ಇಲ್ಲಿ ಒಂದು ವರ್ಷ ಆಯ್ತು ಇಟ್ಟ ಬಳಾಡಿಗೆ ಅಂತ ತಿರುಗಿ ಅಡಕತ್ತೀರಿ ಏನಂತ ವಿಚಾರಣೆ ಮಾಡಲಿಲ್ಲ ಎಂತ ಮಾಡಿಲ್ಲ ಅದು ಯಾರು ತಳಿ ಬಿಡ ಅಂತ ಹೇಳ್ರಿ ಮಾಡ ಪೂಜಾರಿ ಅಂತ ಹೇಳಿರಿ ಏನು ಮಾಡ್ಯಾರ ನಿಮ್ಗೆ ನಮ್ಗೆಲ್ಲ ಹೊಲ ಮನೆ ಓಟ ಕತ್ತ ಕಣ್ಣನ್ರಿ ಓಟ ನನ್ ಗಂಡನ್ ಮನೆ ಆಸ್ತಿ ಮಾಡ್ಯ ನಾ ದುಡ್ಡು ತಿಂದ ನಾವೆಲ್ಲ ನನ್ ನನಗೆಲ್ಲ ಜೀವನ ಹಾಳು ಮಾಡ್ಯ ನಾ ನನ್ಗ ಎರಡು ಮೂರ್ ಸಾಲ ನಿಮ್ಗೆ ಏನ್ ಸಂಬಂಧ ತುಮಕೂರು ಮಠದಾಗ ಇರ್ತಿದ್ರಿ ಫೋನ್ ನಂಬರ್ ಕೊಟ್ಟು ಪರಿಚಯ ಆಗಿ ನಾನು ಎಲ್ಲ ರೀತಿಯಲ್ಲಿ ನಿನಗೆ ಭಾಳ ಕೊಡ್ತೀನಿ ನಿನಗೆ ನಾನು ಅನ್ಯಾಯ ಮಾಡೋದಿಲ್ಲ ನಾ ಮೋಸ ಮಾಡೋದಿಲ್ಲ ಮಠದ ಬಕ್ತಾರೆ ಮಠದ ಬಕ್ತರಿ ಅವನು ಅಪ್ಪ ಕಾಸ ಜೀಜಿ ಮಗ ಇಪ್ಪತ್ನಾಲ್ಕು ಗಂಟೆ ಅಪ್ಪರಿಂದ ಇರ್ತಾನೆ ರೀ ಜೋಳಗೆ ಹಿಡ್ಕೊಂಡು ನಾವು ಒಂದು ನಂಬಿಕೆ ವಿಶ್ವಾಸ ಮಾಡಿ ಇಂಥ ಮಠದ ಈಜ್ವರಿಂದ ಇರ್ತಾರೆ ಅಂದಾಗ ಯಾಕೆ ಮೋಸ ಮಾಡ್ತಾರೆ ಅಂದ್ರೆ ನಂಬಿರಿ ನಮ್ಗೆ ಜೀವನ ನಾಳೆ ಮಾಡ್ಬೇಕಣ್ಣ ನಾವು ನೀವು ಅವನು ನಂಬಿದಲ್ಲಿ ಕಂಡಗ್ ಬಿಟ್ಟು ಬಂದಿರಿ ಎಲ್ಲ ಅನೇಕ ಬಿಟ್ಟು ಅಂದೇ ರೀ ಎಲ್ಲ ನಮ್ಮ

ಎಲ್ಲಾ ನಿನ್ನ ಅನಿ ಮಾಸ್ತಿ ಮಾರ್ಸಿ ನಿಮ್ಮೆಲ್ಲಾ ಬಳಸಿಕೊಳ್ಳುತ್ತೆ ಎಲ್ಲಾ ಜಡಾ ಜಡಾ ಮಾಡಿ ಇವ ನಾನು ಏನೋ ಮಾಡಿಲ್ಲ ಮಾರ್ಸ್ರೆಷ್ಟೇ ಇದೆ ಅಂತ ಹೇಳಿ 오ರಿಜನಲ್ ಓರ್ಸು ಕಾಗದ ಪತ್ರ ಡಾಕ್ಯುಮೆಂಟ್ಸ್ ಓರ್ಸು ತನ್ನಲ್ಲಿ ಇಟ್ಕೊಂಡೆ ನನಗೆ ಒಂದು ಡುಪ್ಲಿಕೇಟ್ ಆಧಾರ್ ಕಾರ್ಡ್ ಮಾತ್ರ ಕೊಟ್ಟನ್ರಿ ಅವ ಜನರಿ ಮಕ್ಕಳದಲ್ಲ ಹಂಗೇ ಮರಿ ಮಕ್ಕಳು ಮರಿ ಓರ್ಸು ಮಕ್ಕಳು ಮರಿ ಎಲ್ಲರೇ ಹೋಗ್ಬಾಗನ ನಿಚಿದಂಗಾ ಮಡದ ಸಾಲಿಗೆ ಬಿಟ್ಟವಿ ಇವ ಕರ್ಸು ಮಾಡಿ ಹೋಗಕಲ್ಲ ಮಗನ ಮನೆಗೆ ಇಟ್ಕೊಂಡ್ ಕುಂತೀರಿ ಮಗನಿಗೆನೂ ಒತ್ತಾಸೆ ಏನೋ ಮಾಡ್ಸಿದಂದ್ರೆ ಒಟ್ಟ ಮಗ ಒಕ್ಕಲಿಲ್ಲ இருக்கும் <laughs> ನೋಡ್ರಿ ನೀ ಬೆಟ್ಟದಲ್ಲಿ ಹೋಗ್ರಿ ಮಹಿಳಾ ಆಯೋಗ ಕಲ್ಯಾಣ ಇಲಾಖೆ ಮಾಡಿ ನನ್ಗೆ ಏನ್ ಮಾಡಂಗಿದ್ದ ನೀನ್ ಅಂತನ್ರಿ ದುಡ್ಡು ಆದ ನನ್ ಬಳಿ ಖಾರ ಆದ ಹುಡುಗರಾವ ಕಾನೂನು ಆದ ನನ್ಗ ಅಂತನ್ರಿ ಏನ್ ಬಂದದ್ದು ಮಾತಾಡಕತ್ತೇನ್ರಿ ಬಾಯಿ ಬಂದು ಮನೆಯಿಂದ ನ್ಯಾಯ ಕೇಳಕ್ ಹೋದ್ರು ಜೀವ ಹೋಗದ್ರಿ ನನಗೆ ಎಳದಾಡಿ ಅನ್ರು ಮಕ್ಕಳು ಎಲ್ಲಾರೀ

ಹಾಗೆ ದಾಳಿಯಿಂದಲೇ ಮನೆಗ್ ಕಳ್ಸಿ ಬಿಟ್ರ ನಾವ್ ಬರೋ ತನಸತಿಗೆ ತನಿಖೆ ಮಾಡಿಲ್ಲ ಯಾರು ವಿಚಾರಣೆ ಮಾಡಿಲ್ಲ ಇದ್ರನ್ನ